ಎಲ್ರಿಗೂ ನಮಸ್ತೆ ಆತ್ಮೀಯರೇ, ಅಕ್ಷರ ದಾಸೋಹ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಗದು ಪುಸ್ತಕವನ್ನು ಬರೆಯಬೇಕಾದ್ರೆ ಅನುಸರಿಸಬೇಕಂತ ಪ್ರಮುಖ ಅಂಶಗಳೇನು ಅಂತ, ಹಾಗೆ ಖರ್ಚಿನ ನಂತರ ವೋಚರ್ ಫೈಲನ್ನು ಯಾವ ರೀತಿ ನಿರ್ವಹಣೆಯನ್ನು ಮಾಡಬೇಕು, ವೋಚರ್ಗಳನ್ನ ಯಾವ ರೀತಿ ಇಡಬಹುದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ಮೊದಲನೇದಾಗಿ ನಗದು ಪುಸ್ತಕ ಬರೀಬೇಕಾದ ಮುಂಚೆ ನಾವು ಗಮನಿಸಬೇಕಾದಂಥ ಪ್ರಮುಖ ಅಂಶಗಳೇನು ಅಂತ ನೋಡೋಣ. ಮೊದಲನೇದಾಗಿ ಈಗ ಕ್ಯಾಶ್ ಬುಕ್ ಬರೆಯೋಕ್ಕೂ ಮುಂಚೆ ಬ್ಯಾಂಕ್ ಪಾಸ್ ಪುಸ್ತಕದ ಒಂದು ಎಂಟ್ರಿಯನ್ನು ಮಾಡಿಸ್ತೀವಿ. ಬ್ಯಾಂಕ್ ಪಾಸ್ ಪುಸ್ತಕದ ಎಂಟ್ರಿಯ ನಂತರ ಜಮಾ ಏನಾಗಿದೆ, ಖರ್ಚು ಏನು ಬಂದಿದೆ, ಏನಾಗಿದೆ ಅನ್ನೋದನ್ನ ನೋಡ್ಕೊತೀವಿ. ಜಮಾ ಅನ್ನೋದು ಕ ಕ್ರೆಡಿಟ್ ಕಾಲಮಲ್ಲಿ ಇರುತ್ತೆ, ಖರ್ಚು ಡೆಬಿಟ್ ಕಾಲಮಲ್ಲಿ ಇರ್ತಕ್ಕಂಥದ್ದು. ಜಮಾ ಮತ್ತು ಖರ್ಚು ನಮಗೆ ಏನು ಬಂದಿದೆ ಅನ್ನೋದನ್ನು ನೋಡ್ಕೊತೀವಿ. ಇಲ್ಲಿ ಒಂದು ಪಾಸ್ ಪುಸ್ತಕದ ಒಂದು ಮಾದರಿಯನ್ನು ನೋಡ್ತಾ ಇದ್ದೀರಾ. ಇಲ್ಲಿ ವಿತ್ಡ್ರಾಸ್ ಮತ್ತು ಡೆಪಾಸಿಟ್ ಅಂತ ಇದೆ. ವಿತ್ಡ್ರಾಸ್ ಮತ್ತು ಡೆಪಾಸಿಟ್. ವಿತ್ಡ್ರಾ ಅಂದರೆ ಖರ್ಚಾಗಿರ್ತಕ್ಕಂಥದ್ದು ಈ ಕಾಲಮಲ್ಲಿ ಬರುತ್ತೆ. ಹಾಗೆ ಈ ಕಾಲಮಲ್ಲಿ ಈ ಕಾಲಮಲ್ಲಿ ಜಮಾ ಆಗಿರ್ತಕ್ಕಂಥದ್ದು, ಡೆಪಾಸಿಟ್ ಆಗಿರ್ತಕ್ಕಂಥದ್ದು, ಕ್ರೆಡಿಟ್ ಆಗಿರ್ತಕ್ಕಂಥದ್ದು ಈ ಕಾಲಮಲ್ಲಿ ನಮಗೆ ಬರುತ್ತೆ. ಟೋಟಲ್ ಇಲ್ಲಿ ಬ್ಯಾಲೆನ್ಸನ್ನು ತೋರಿಸುತ್ತೆ. ಸೊ ಇಲ್ಲಿ ಒಂದು ಯಾವುದು ಒಂದು ಹಣ ಜಮಾ ಆಗಿದೆ ಅನ್ನೋದನ್ನು ನಾವು ನೋಡ್ಕೋಬೋದು. ಹಾಗೆ ಯಾವುದು ಹಣ ಖರ್ಚಾಗಿದೆ ಅನ್ನೋದನ್ನ ನಾವಿಲ್ಲಿ ನೋಡ್ಕೋಬೋದು. ಇಲ್ಲಿ ವಿತ್ಡ್ರಾ ಆಗಿದೆ ನಾಲ್ಕು ಸಾವಿರದ ಐನೂರು ರೂಪಾಯಿ. ಆನಂತರ ಟೋಟಲ್ ಬ್ಯಾಲೆನ್ಸು ಇಷ್ಟು ಉಳಿತು. ವಿತ್ಡ್ರಾ ಆದ ನಂತರ ಕಳೆದು ಇಲ್ಲಿ ಒಂಬತ್ತು ಸಾವಿರದ ಇನ್ನೂರ ಐವತ್ತೆಂಟು ಬರುತ್ತೆ. ಇಲ್ಲಿ ನಂತರ ಈ ಕಾಲಮಲ್ಲಿ ಬಂದಿರತಕ್ಕಂಥದ್ದು ಡೆಪಾಸಿಟ್ ಆಗಿರ್ತಕ್ಕಂಥದ್ದು ನೂರ ಮೂವತ್ತೆರಡು ರೂಪಾಯಿ ಡೆಪಾಸಿಟ್ ಆಗಿದೆ. ಆನಂತರ ಒಟ್ಟು ಮತ್ತು ಇಷ್ಟು ಹಣ ಬಂತು. ಈ ರೀತಿ ನಾವು ಪಾಸ್ ಪುಸ್ತಕದಲ್ಲಿ ಡೆಪ ವಿತ್ಡ್ರಾ ಅಥವಾ ಡೆಪಾಸಿಟ್ ಏನಾಗಿದೆ ಅನ್ನೋದನ್ನು ನೋಡ್ಕೋಬೇಕು. ಮತ್ತು ಯಾವ ದಿನಾಂಕ ಆಗಿದೆ ಅನ್ನೋದನ್ನು ಸಹ ಇಲ್ಲಿ ಸ್ಟಾರ್ಟಿಂಗ್ ಕೊಟ್ಟಿರ್ತಾರೆ, ಅದನ್ನು ನಾವು ಇಲ್ಲಿ ನೋಡ್ಕೊಳ್ತಕ್ಕಂಥದ್ದು. ಡೆಪಾಸಿಟ್ ಆಗಿರ್ತಕ್ಕಂಥ ದಿನಾಂಕ ಯಾವುದು ಅನ್ನೋದು ನಮಗೆ ಇದರಲ್ಲಿ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಗೊತ್ತಾಗುತ್ತೆ. ಇದನ್ನು ನೋಡ್ಕೊಳ್ಳೋ ನಂತರ ನಾವು ಜಮಾ ಖರ್ಚು ಆಗಿದ್ದಲ್ಲಿ ಬಂದ ದಿನಾಂಕವನ್ನು ನೋಡ್ಕೊಳ್ತಕ್ಕಂಥದ್ದು. ಆ ನಂತರ ಜಮಾ ಆಗಿದ್ದಲ್ಲಿ ಯಾವ ವಿಷಯಕ್ಕೆ ಅಥವಾ ಯಾವ ಘಟಕಕ್ಕೆ, ಅಂಶಕ್ಕೆ ಜಮಾ ಆಗಿದೆ ಅನ್ನೋದನ್ನ ವಿಚಾರಿಸ್ತಕ್ಕಂಥದ್ದು. ಅಂದರೆ ಏನು ಅಂದರೆ, ಈ ಜಮಾ ಆಗಿದೆಯಲ್ಲ, ಜಮಾ ಆಗಿರೋಂಥದ್ದು ಯಾವುದಕ್ಕೆ ಜಮಾ ಆಗಿದೆ ಅನ್ನೋದನ್ನ ನೋಡ್ಕೊಳ್ಬೇಕಾಗತ್ತೆ.
ಉದಾಹರಣೆಗೆ ಅಡುಗೆ ಒಂದು ಅಡುಗೆ ಸಿ ಜಿಗೆ ಜಮಾ ಆಗಿದೆ, ಅಥವಾ ಅನಿಲ ವೆಚ್ಚಕ್ಕೆ ಜಮಾ ಆಗಿದೆಯಾ, ಕ್ಷೀರಭಾಗ್ಯದ ಸಕ್ಕರೆಗೆ ಜ ಜಮಾ ಆಗಿದೆಯಾ, ಕ್ಷೀರಭಾಗ್ಯಕ್ಕೆ ಸಂಬಂಧಪಟ್ಟಂತೆ ಗ್ಯಾಸಿಗೆ, ಬ್ಯಾಂಕ್ ಬಡ್ಡಿಗೋ, ಅಥವಾ ಇತರೆ ಗ್ಯಾಸ್ ಸಬ್ಸಿಡಿ ಹಣನ, ಅಥವಾ ಪಾತ್ರೆ ಪರಿಕರಕ್ಕೆ ಸಂಬಂಧಪಟ್ಟಂತೆ ಹಣ ಜಮಾ ಆಗಿದೆಯಾ, ಅಥವಾ ರಿಪೇರಿಗೆ ಸಂಬಂಧಪಟ್ಟಂತೆ ಜಮಾ ಆಗಿದೆಯಾ, ಇದಕ್ಕೆ ಯಾವ ಒಂದು ಘಟಕಕ್ಕೆ ಯಾವ ಒಂದು ಅಂಶಕ್ಕೆ ಜಮಾ ಆಗಿದೆ ಅನ್ನೋದನ್ನ ನಾವು ಇದನ್ನು ಅಕ್ಷರ ದಾಸೋಹ ಒಂದು ಕಚೇರಿಯಲ್ಲಿ ಆಫೀಸಲ್ಲಿ ಕೇಳಿ ಇದನ್ನು ನಾವು ತಿಳ್ಕೊಬೇಕಾಗತ್ತೆ. ಇದನ್ನು ತಿಳ್ಕೊಂಡ ನಂತರ ನಾವು ಕ್ಯಾಶ್ ಬುಕ್ ಬರೆಯೋಕ್ಕೆ ಸಹಾಯಕ ಆಗುತ್ತೆ. ಈಗ ಅಡುಗೆ ಸಿ ಜಿ ಇಷ್ಟು ಹಣ ಜಮಾ ಆಗಿದೆ, ಆಯಿತಾ, ಗ್ಯಾಸಿಗೆ ಇಷ್ಟು ಬಂದಿದೆ, ಸಕ್ಕರೆಗೆ ಇಷ್ಟು ಬಂದಿದೆ, ಅಥವಾ ಬ್ಯಾಂಕ್ ಬಡ್ಡಿ ಆದರೆ ನಮಗೆ ಪಾಸ್ಬುಕ್ಕಲ್ಲೇ ಗೊತ್ತಾಗುತ್ತೆ, ಇಂಟ್ರೆಸ್ಟ್ ಅಂತ ಹಾಕಿರ್ತಾರೆ. ವರ್ಷಕ್ಕೊಂದೆರಡು ಸಲ ಬ್ಯಾಂಕ್ ಬಡ್ಡಿ ಬರುತ್ತೆ. ಇತರೆ ಗ್ಯಾಸ್ ಸಬ್ಸಿಡಿ ಅಂತಲೇ ಅದು ಸಹ ಅಲ್ಲೇ ಪಾಸ್ಬುಕ್ ಪುಸ್ತಕದಲ್ಲಿ ಗೊತ್ತಾಗುತ್ತೆ. ಇನ್ನು ಉಳಿದಂಥ ಯಾವ ಅಂಶಗಳು ಬಂದಿದೆ ಅನ್ನೋದನ್ನ ನಾವು ಅಕ್ಷರ ದಾಸೋಹ ಕಚೇರಿಯಲ್ಲಿ ಆಫೀಸಲ್ಲಿ ವಿಚಾರಿಸಿ ಇದನ್ನು ತಿಳ್ಕೊಬೇಕಾಗತ್ತೆ. ಇದನ್ನು ತಿಳ್ಕೊಂಡ ನಂತರ ನಾವು ಕ್ಯಾಶ್ ಬುಕ್ಕನ್ನು ಬರೆಯೋಕ್ಕೆ ಅನುಕೂಲ ಆಗುತ್ತೆ. ಇನ್ನು ನಗದು ವಹಿನ ಬರೀಬೇಕಾದಾಗ ಓಪನಿಂಗ್ ಬ್ಯಾಲೆನ್ಸು, ಕ್ಲೋಸಿಂಗ್ ಬ್ಯಾಲೆನ್ಸು, ಜಮಾ ಅಥವಾ ಖರ್ಚಿಗೆ ನಾವು ಮೂರು ಗೆರೆಗಳನ್ನ ಹಾಕಬೇಕಾಗತ್ತೆ. ನಗದು ಪುಸ್ತಕವನ್ನು ಬರಿಬೇಕಾದಾಗ ನಮಗೆ ಫಸ್ಟು ಈ ಇದು ಒಂದು ನಮಗೆ ಇಲಾಖೆಯಿಂದ ಸಪ್ಲೈ ಮಾಡಿರ್ತಕ್ಕಂಥ ಅಕ್ಷರ ದಾಸೋಹದ ನಗದು ಪುಸ್ತಕದಲ್ಲಿ ನಾವು ಬರಿಬೇಕು. ಇಲ್ಲಿ ಏನು ಕೊಟ್ಟಿದ್ದಾರೆ ಮುಖ್ಯವಾಗಿ ಅಂದರೆ ಎರಡು ಪೇಜ್ ಇದೆ. ಒಂದು ಈ ಪೇಜು ಜಮಾ ಒಂದು ಪೇಜು, ಈ ಪೇಜು ಇದು ಖರ್ಚಿನ ಪೇಜ್. ಇಲ್ಲಿ ಜಮಾ ಆಗಿರೋದನ್ನ ಇಲ್ಲಿ ಬರಿತೀವಿ, ಖರ್ಚಾಗಿರೋದನ್ನ ಈ ಪೇಜಲ್ಲಿ ನಾವು ಬರಿತೀವಿ. ಇಲ್ಲಿ ಜಮಾದಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಅಂದರೆ ಮುಖ್ಯವಾಗಿ ನಾವು ನೋಡ್ಬೋದು ದಿನಾಂಕವನ್ನು ಕೊಟ್ಟಿದ್ದಾರೆ, ಜಮಾ ವಿವರವನ್ನು ಕೊಟ್ಟಿರ್ತಾರೆ. ಆನಂತರ ಅಡುಗೆಯವರ ಸಂಭಾವನೆ, ಈಗ ಅಡುಗೆಯವ್ರ ಸಂಭಾವನೆ ಅವರ ಒಂದು ಬ್ಯಾಂಕ್ ಖಾತೆಗೆ ಹೋಗೋದ್ರಿಂದ ಇದು ಕಾಲಮ್ ನಮಗೆ ಯೂಸ್ ಆಗಲ್ಲ. ಇನ್ನು ಸಾಂಬಾರು ಪದಾರ್ಥಗಳು, ತರಕಾರಿ, ಸಾದಿಲ್ವಾರು ಇದನ್ನು ಕೊಟ್ಟಿದ್ದಾರೆ. ಅಂದರೆ ಸಿ ಜಿ ಏನು ಬರುತ್ತೆ, ಎಷ್ಟು ಸಿ ಜಿ ಬಂದಿದ್ನೆಲ್ಲ ನಾವು ಇಲ್ಲಿ ಜಮಾವನ್ನು ತೆಗೆದುಕೋಬೇಕು. ಇನ್ನು ಅದಾದ ನಂತರ ಅನಿಲ ವೆಚ್ಚವನ್ನು ಕೊಟ್ಟಿದ್ದಾರೆ. ಅನಿಲ ವೆಚ್ಚ ಅಂದರೆ ಗ್ಯಾಸ್, ಗ್ಯಾಸಿಗೆ ಕೊಂಡ್ಕೊಳ್ಳೋಕ್ಕೆ ಎಷ್ಟು ಖರ್ಚಾಯಿತು, ಜಮಾ ಆಯಿತು ಅನ್ನೋದು ಈ ಕಾಲಮಲ್ಲಿ ಬರುತ್ತೆ. ಆನಂತರ ಕ್ಷೀರಭಾಗ್ಯಕ್ಕೆ ಸಂಬಂಧಪಟ್ಟಂತೆ ಸಪ್ರೇಟಾಗಿ ಕಾಲಮ್ಗಳನ್ನ ಕೊಟ್ಟಿದ್ದಾರೆ. ಸಕ್ಕರೆದು ಜಮಾ ಎಷ್ಟು, ಇತ್ತು ಸಕ್ಕರೆ ಇತರೆಗೆ ಜಮಾ ಎಷ್ಟು, ಕ್ಷೀರಭಾಗ್ಯಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಗ್ಯಾಸಿಗೆ ಎಷ್ಟು ಜಮಾ ಆಗಿದೆ, ಇನ್ನು ಬಡ್ಡಿ ಜಮಾ ಆಗಿರುತ್ತೆ ಆದರೆ ಇಲ್ಲಿ ಬರಿಬೇಕು. ಇತರೆ ಯಾವುದಾದ್ರೂ ಜಮಾ ಆದರೆ ಇಲ್ಲಿ ಬರೀತಕ್ಕಂಥದ್ದು, ಡಿ ಬಿ ಟಿ ಹಣ ಜಮಾ ಆಗಿರ್ತಕ್ಕಂಥದ್ದು ಅದನ್ನು ಇಲ್ಲಿ ಬರ್ಕೊಬೋದು. ಆನಂತರ ಇವೆಲ್ಲ ಸೇರಿ ಒಟ್ಟನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಆನಂತರ ಇನ್ನು ಈ ಕಡೆ ಖರ್ಚಿನ ಕಾಲಮಲ್ಲೂ ಸಹ ಮೇಲೆ ಶಾಲೆ ಹೆಸರನ್ನು ಕೊಟ್ಟಿದ್ದಾರೆ.
ಆನಂತರ ಇದೇ ದಿನಾಂಕವನ್ನು ಕೊಟ್ಟಿದ್ದಾರೆ, ಇಲ್ಲಿ ಸಾಲನ್ನು ಹಾಕಬೇಕು. ಖರ್ಚಿನ ವಿವರ, ಖರ್ಚಾಗಿ ಖರ್ಚು ನಾವು ಏನು ಮಾಡ್ತೀವಿ ಅದನ್ನು ಇಲ್ಲಿ ತೋರಿಸ್ತೀವಿ. ಇದರಲ್ಲಿ ಅಡುಗೆ ಸಂಭಾವನೆ ಎಲ್ಲೂ ಬರಲ್ಲ. ಅನ್ನ ಸಿ ಜಿ ಎಷ್ಟು ಖರ್ಚಾಯಿತು ಅನ್ನೋದನ್ನ ತೋರಿಸ್ತೀವಿ. ಗ್ಯಾಸಿಂದು ಏನು ಖರ್ಚಾಗಿದ್ರೆ, ಕ್ಷೀರಭಾಗ್ಯದಲ್ಲಿ ಸಕ್ಕರೆ, ಇತರೆ ಅನಿಲ ವೆಚ್ಚ ಏನು ಖರ್ಚಾಗಿದೆ ಅನ್ನೋದನ್ನು ತೋರಿಸ್ತೀವಿ. ಹಾಗೆ ಬ್ಯಾಂಕ್ ಬಡ್ಡಿನ ಖರ್ಚು ಮಾಡೋ ಹಾಗಿಲ್ಲ, ಇತರೆಯಲ್ಲಿ ಯಾವುದಾದ್ರೂ ಖರ್ಚಾಗಿದ್ದರೆ ತೋರಿಸ್ಬೋದು. ಅನಂತರ ಒಟ್ಟು ಏನು ಖರ್ಚಾಯಿತು ಅನ್ನೋದನ್ನ ಇಲ್ಲಿ ತೋರಿಸ್ತಕ್ಕಂಥದ್ದು. ಒಟ್ಟಾರೆ ಇವೆರಡು ಹಾಳೆಗಳು, ಎರಡು ಪೇಜ್ಗಳು, ಒಂದು ಜಮಾದು, ಇನ್ನೊಂದು ಖರ್ಚಿಂದು ನಾವು ವಿವರವನ್ನು ಇಲ್ಲಿ ಬರೀತಕ್ಕಂಥದ್ದು. ಇಲ್ಲಿ ನಾನು ಈಗಾಗಲೇ ಒಂದು ಪಾಯಿಂಟ್ ಹೇಳಿದೆ ನಿಮಗೆ, ಒ ಬಿ ಮತ್ತು ಕ್ಲೋಸಿಂಗ್ ಬ್ಯಾಲೆನ್ಸ್ ಅಂತ, ಒ ಬಿ ಮತ್ತು ಸಿ ಬಿ ಅಂತ. ಅಂದರೆ ಒ ಬಿ ಅಂದರೆ ಓಪನಿಂಗ್ ಬ್ಯಾಲೆನ್ಸು, ಸಿ ಬಿ ಅಂದರೆ ಕ್ಲೋಸಿಂಗ್ ಬ್ಯಾಲೆನ್ಸ್. ಅಂದರೆ ಕನ್ನಡದಲ್ಲಿ ಪ್ರಾರಂಭಿಕ ಶುಲ್ಕ ಒ ಬಿ ಅಂದರೆ, ಸಿ ಬಿ ಅಂದರೆ ಅಂತಿಮ ಶುಲ್ಕ ಅಂತ. ಇಲ್ಲಿ ಅದನ್ನು ಬರೆಯೋಕ್ಕೆ ನಾವು ಏನು ಮಾಡ್ಬೋದು ಅಂದರೆ, ಒಂದು ಮೂರು ಮೂರು ಗೆರೆಗಳನ್ನ ಸೇರಿಸಿ ಒಂದು ಗೆರೆನ ಹಾಕ್ಕೊಳ್ತಕ್ಕಂಥದ್ದು, ಮೂರು ಗೆರೆಗಳನ್ನ ಸೇರಿಸಿ ಹಾಕ್ಕೊಳ್ತಕ್ಕಂಥದ್ದು. ಇದೇ ರೀತಿ ಸೇಮ್ ಕಂಟಿನ್ಯೂಷನ್ ಮಾಡ್ಕೊಳ್ತಕ್ಕಂಥದ್ದು. ಯಾಕೆಂದರೆ ಇಲ್ಲಿ ಮೂರು ಗೆರೆಗಳಲ್ಲಿ ನಾವು ಏನು ಬರಿತೀವಿ ಅಂತ ಅಂದರೆ, ಒಂದು ಓ, ಇಲ್ಲಿ ಮೊದಲನೇ ಗೆರೆಯಲ್ಲಿ ಒ ಬಿ ಅಂತ ಬರಿತೀವಿ. ಒ ಬಿ ಅಂತಂದರೆ ಓಪನಿಂಗ್ ಬ್ಯಾಲೆನ್ಸು. ಆನಂತರ ಎರಡನೇ ಗೆರೆಯಲ್ಲಿ ಜಮಾವನ್ನು ಬರಿತೀವಿ. ಮೂರನೇ ಗೆರೆಯಲ್ಲಿ ಖರ್ಚನ್ನು ಬ ಸಿ ಸಾರಿ ಕ್ಲೋಸಿಂಗ್ ಬ್ಯಾಲೆನ್ಸ್ನ ಬರಿತೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರ, ಇದು ಒಂದು ಶಾಲೆದು ನೈಜವಾಗಿ ಬರೆದಿರ್ತಕ್ಕಂಥದ್ದು. ಇದು ಜಮಾಗೆ ಸಂಬಂಧಪಟ್ಟಂಥ ಒಂದು ಪೇಜು. ಇಲ್ಲಿ ಒ ಬಿನ ತೆಗೆದುಕೊಂಡಿದ್ದಾರೆ, ಜಮಾವನ್ನು ತೆಗೆದುಕೊಂಡಿದ್ದಾರೆ, ಕ್ಲೋಸಿಂಗ್ ಬ್ಯಾಲೆನ್ಸನ್ನು ತೆಗೆದುಕೊಂಡಿದ್ದಾರೆ. ಈ ಮೂರನ್ನು ಸೇರಿಸಿ ಈ ರೀತಿ ಒಂದು ಗೆರೆನ ಹಾಕುವಂತಕ್ಕಂಥದ್ದು ನಮಗೆ ಗೊತ್ತಾಗಲಿ ಈಸಿಯಾಗಿ ಅಂತ. ಆನಂತರ ಇದೇ ಮುಂದುವರಿದ ಬಾಗಿ ಎರಡನೇ ಒಂದು ಟ್ರಾನ್ಸಾಕ್ಷನ್ ಇದ್ದರೆ, ಬೇರೆ ದಿನಾಂಕದಲ್ಲಿ ಎರಡನೇ ಟ್ರಾನ್ಸಾಕ್ಷನ್ ಇದ್ದರೆ ಮತ್ತೆ ಒ ಬಿ ಓಪನಿಂಗ್ ಬ್ಯಾಲೆನ್ಸು ಜಮಾ ಮತ್ತು ಸಿ ಬಿ ಕ್ಲೋಸಿಂಗ್ ಬ್ಯಾಲೆನ್ಸು ಅಂತ ತೆಗೆದುಕೊಂಡಿರ್ತಕ್ಕಂಥದ್ದು. ಇದು ಓಪನಿಂಗ್ ಬ್ಯಾಲೆನ್ಸ್ ಯಾವ್ದು ಬರುತ್ತೆ ಅಂತ ಮತ್ತೆ ಹೇಳ್ತೀನಿ. ಈ ಕಡೆ ಖರ್ಚಿನ ವಿವರದಲ್ಲಿ ಇದೇ ರೀತಿ ಮೂರು ಆಪ್ಷನ್ಗಳು ಇರ್ತವೆ. ದಿನಾಂಕನ ತೆಗೆದುಕೊಂತಾರೆ. ಇಲ್ಲಿ ಇಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಇರುತ್ತೆ, ಇಲ್ಲಿ ಖರ್ಚು ಇರುತ್ತೆ, ಇಲ್ಲಿ ಕ್ಲೋಸಿಂಗ್ ಬ್ಯಾಲೆನ್ಸು ಇರುತ್ತೆ, ಸಿ ಬಿ ಇರುತ್ತೆ. ಸೊ ಇಲ್ಲಿ ಜಮಾದಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಅಂದರೆ ಏನಂದರೆ, ಈಗ ಒಂದು ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೆರಡನೇ ಡೇಟಿಗೆ ಇಲ್ಲಿ ಒಂದು ಟ್ರಾನ್ಸಾಕ್ಷನ್ನ ಎಂಟ್ರಿ ಮಾಡಿದ್ದಾರೆ. ಅಂದರೆ ಆ ಡೇಟಲ್ಲಿ ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ ಹಣ ಬಂದಿದೆ, ಟೋಟಲ್ ಪಾಸ್ಬುಕ್ಕಲ್ಲಿ ಎಂಟ್ರಿ ಆಗಿದೆ. ಇದು ಡೆಬಿಟ್ ಆಗಿರ್ತಕ್ಕಂಥದ್ದು. ಇದಕ್ಕೂ ಮುಂಚೆ ಕ್ಯಾಶ್ ಬುಕ್ಕಲ್ಲೇ ಹಿಂದಿಂದು ಒಬ್ಬ ಹಿಂದಿಂದು ಉಳಿದಿರ್ತಕ್ಕಂಥ ಹಣವನ್ನು ಇಲ್ಲಿ ಎಡ್ಡುವಾರು ಬರೆದಿ ಬರೆಯತಕ್ಕಂಥದ್ದಷ್ಟೆ. ಹಿಂದೆ ಉಳಿದಿರ್ತಕ್ಕಂಥ ಹಣ ಅಥವಾ ಹಿಂದಿನ ವರ್ಷ ಆಗ್ಬೋದು. ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಬರೆದಿದ್ದಾರೆ, ಇಪ್ಪತ್ತು ಇಪ್ಪತ್ತೊಂದನೇ ವರ್ಷದಲ್ಲಿ ಕೊನೆ ಉಳಿದಿರ್ತಕ್ಕಂಥದ್ದಾಗಿರ್ಬೋದು. ಇದು ಮಾರ್ಚ್ ಒಂಬತ್ತಾಗಿರೋದ್ರಿಂದ, ಮಾರ್ಚ್ ತಿಂಗಳಲ್ಲಿ ಬರೆದಿರ್ತಕ್ಕಂಥದ್ದಾಗಿರೋದ್ರಿಂದ ಇದು ಇದೇ ಒಂದು ಈ ಒಂಬತ್ತನೇ ದಿನಾಂಕದ ಹಿಂದೆ ಏನು ಉಳಿದಿತ್ತು ಅದನ್ನು ಪ್ರಾರಂಭಿಕ ಶುಲ್ಕವಾಗಿ ತೆಗೆದುಕೊಳ್ತಕ್ಕಂಥದ್ದು. ಮುಂದೆ ಮತ್ತೆ ಇದು ಅರ್ಥ ಆಗುತ್ತೆ ನಿಮಗೆ. ಇಲ್ಲಿ ಏನಪ್ಪ ಅಂದರೆ ಅಡುಗೆಯವರ ಸಂಭಾವನೆ ಇಷ್ಟು ಉಳಿದಿತ್ತು, ಸಾವಿರದ ಎಪ್ಪತ್ತಾರು ಉಳಿದಿತ್ತು. ಸಾದಿಲ್ವಾರು ಉಳಿದಿರಲಿಲ್ಲ. ಅನಿಲ ವೆಚ್ಚ ಇಷ್ಟು ನಾನ್ನೂರ ಹದಿನಾರು ಪಾಯಿಂಟ್ ಮೂವತ್ತ್ನಾಲ್ಕು ಪೈಸೆ ಉಳಿದಿತ್ತು. ಹಾಗೆ ಸಕ್ಕರೆ ಏಳ್ನೂರ ಮೂರು ರೂಪಾಯಿ ಉಳಿದಿತ್ತು. ನಂತರ ಇತರೆ ಹದಿಮೂರು ರೂಪಾಯಿ ಉಳಿದಿತ್ತು. ಇದು ಉಳಿದಿರೋದು ಹಿಂದೆ ಬಡ್ಡಿ ಇಷ್ಟು ಉಳಿದಿತ್ತು, ಒಟ್ಟು ಇಷ್ಟು ಉಳಿದಿತ್ತು ಅನ್ನೋದನ್ನ ತೋರಿಸ್ತಕ್ಕಂಥದ್ದು. ಆ ನಂತರ ಇದನ್ನು ಏನು ಮಾಡ್ತೀವಿ, ಜಮಾ ಕಾಲಮಲ್ಲಿ ತೆಗೆದುಕೊಂತೀವಿ. ಸಾರಿ, ಇಲ್ಲಿ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಹಣ ಬಂದಿದೆ. ಈ ಜಮಾವನ್ನು ನಾವು ತೆಗೆದುಕೊಂಡಿದ್ದೀವಿ. ಯಾವುದ್ಯಾವುದಕ್ಕೆ ಯಾವ್ಯಾವ ಹೆಡ್ಡಿಗೆ ಬಂದಿದೆ ಅನ್ನೋದು ಇಲ್ಲಿ ನೋಡ್ಕೊತೀವಿ. ಸಾಂಬಾರು ಪದಾರ್ಥ ತರಕಾರಿ ಇದಕ್ಕೆ ಸಿ ಜಿ ಬಂದಿದೆ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ. ಆನಂತರ ಅನಿಲ ವೆಚ್ಚ ಏಳು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಬಂದಿದೆ. ಒಟ್ಟು ಎಲ್ಲ ಸೇರಿ ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ ಜಮಾ ಆಗಿದೆ. ಸೊ ಇದಾದ ಜಮಾನ ಈ ರೀತಿ ನಾವು ತೆಗೆದುಕೊಂತೀವಿ. ಪಾಸ್ಬುಕ್ಕಲ್ಲಿ ಇದು ಡೆಬಿಟ್ ಆಗಿರ್ತಕ್ಕಂಥದ್ದು. ಡೆಬಿಟ್ ಆಗಿರೋದನ್ನ ಇಲ್ಲಿ ಘಟಕವಾರು ವಿಂಗಡಣೆಯನ್ನು ಮಾಡಿದ್ದಾರೆ. ಯಾವುದ್ಯಾವುದು ಘಟಕ ಇವೆರಡಕ್ಕೆ ಬಂದಿರತಕ್ಕಂಥದ್ದು ವಿಚಾರಿಸಿ ವಿಂಗಡಣೆಯನ್ನು ಮಾಡ್ಕೊಳ್ಳೋ ಅಂಥದ್ದು. ವಿಂಗಡಣೆ ಮಾಡಿ ಆದಮೇಲೆ ನಮಗೆ ಇಲ್ಲಿ ಒ ಬಿ ಮತ್ತು ಜಮಾ ಇವೆರಡನ್ನೂ ಟೋಟಲ್ ಮಾಡಿ ಸಿ ಬಿಲಿ ಬರಿತೀವಿ. ಇವೆರಡನ್ನೂ ಟೋಟಲ್ ಮಾಡಿ ಈ ಕಾಲಮಲ್ಲಿ ಫುಲ್ ಬರಿತಕ್ಕಂಥದ್ದು. ಹೇಗೆ ಅಂತ ಅಂದರೆ, ಈಗ ಉದಾಹರಣೆಗೆ ಅಡುಗೆಯವರ ಸಂಭಾವನೆ ಒ ಬಿ ಸಾವಿರದ ಎಪ್ಪತ್ತಾರು ರೂಪಾಯಿ ಇತ್ತು ಹಿಂದೆ. ಆನಂತರ ಇಲ್ಲಿ ಯಾವುದೇ ಜಮಾ ಆಗಿಲ್ಲ. ಸೊ ಒಟ್ಟು ಸಾವಿರದ ಎಪ್ಪತ್ತಾರು ರೂಪಾಯಿ ಅಷ್ಟೇ ಬರೀತೀವಿ. ಆನಂತರ ಮತ್ತೆ ನಾವು ಮುಂದಿಂದು ಸಾದಿಲ್ವಾರಿಗೆ ಬರೋಣ, ಸಿ ಜಿಗೆ. ಹಿಂದೆ ಪ್ರಾರಂಭಿಕ ಶುಲ್ಕ ಏನೂ ಇರಲಿಲ್ಲ, ಝೀರೋ. ಸೊ ಇಲ್ಲಿ ಒಂಬತ್ತನೇ ತಾರೀಕು ಪ್ರಾರಂಭಿಕ ಇದು ಸಿ ಜಿಗೆ ಇಷ್ಟು ಹಣ ದುಡ್ಡು ಬಂತು, ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಬಂತು. ಆನಂತರ ಈ ಒ ಬಿ ಮತ್ತು ಇದನ್ನು ಕೂಡಿದಾಗ ಮತ್ತು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಆಗುತ್ತೆ. ಈ ರೀತಿ ಕೂಡ್ಕೊಳ್ಳೋ ಅಂಥದ್ದು. ಇದನ್ನು ಇದನ್ನು ಕೂಡಿ ಇಲ್ಲಿ ಬರೀತಕ್ಕಂಥದ್ದು. ಇದು ಎಲ್ಲ ಇದೇ ರೀತಿ ಎಲ್ಲನೂ ಕೂಡಿ ಇಲ್ಲಿ ಬರಿತಕ್ಕಂಥದ್ದು. ಟೋಟಲ್ ಒಟ್ಟುನಲ್ಲೂ ಸಹ ಅಷ್ಟೇ. ಒಟ್ಟಿನಲ್ಲಿ ಏನಂತ ಅಂದರೆ O B total O B ಪ್ರಾರಂಭಿಕ ಶುಲ್ಕ ಎಷ್ಟಿತ್ತು, ಜಮಾ ಎಷ್ಟಾಯಿತು, ಇವೆರಡನ್ನೂ ಕೂಡಿದರೆ ಇಷ್ಟು ಬರುತ್ತೆ ಅನ್ನೋದನ್ನ ಬರ್ಕೊಂತೀವಿ. ಇದಾದಮೇಲೆ ಇಲ್ಲಿ ಏನು ಕ್ಲೋಸಿಂಗ್ ಬ್ಯಾಲೆನ್ಸ್ ಬಂತು, ಇಲ್ಲಿ ಏನು ಕ್ಲೋಸಿಂಗ್ ಬ್ಯಾಲೆನ್ಸು ಬಂತು. ಈ ಕ್ಲೋಸಿಂಗ್ ಬ್ಯಾಲೆನ್ಸನ್ನು ನಾವು ಮುಂದೆ ಓಪನಿಂಗ್ ಬ್ಯಾಲೆನ್ಸ್ ಆಗಿ ತಗೊತೀವಿ. ಎಲ್ಲಿ? ಖರ್ಚಿನಲ್ಲಿ. ಖರ್ಚಿನಲ್ಲಿ ಇದು ಓಪನಿಂಗ್ ಬ್ಯಾಲೆನ್ಸ್ ಆಗಿ ಬರುತ್ತೆ. ಈ ಎಷ್ಟು ಹಣ ಈ ಘಟಕವಾರುಗಳ ಎಡ್ವಾರು ಬರುತ್ತೆ ನಮಗೆ. ಹೇಗೆ ಅಂತ ನೋಡೋಣ. ಇಲ್ಲಿ ಏನಿದೆ ಅದು, ಇದನ್ನೆಲ್ಲ ನಾವು ಈ ಕಾಲಮಲ್ಲಿ ತೆಗೆದುಕೊಂತೀವಿ. ಇಲ್ಲಿ ಓ ಬಿನಲ್ಲಿ ಇಲ್ಲಿ ಓ ಬಿನಲ್ಲಿ ಸೇಮ್ ಟು ಸೇಮ್ ಬರುತ್ತೆ. ಇದು ಅದೇ ಅಡುಗೆಯವರ ಸಂಭಾವನೆ ಅಷ್ಟೇ ಇತ್ತು, ಅದನ್ನೇ ತೆಗೆದುಕೊಂಡಿದ್ದೀವಿ. ಮತ್ತು C G last closing balance ಏನು ಬಂತು ಅದನ್ನು ತೆಗೆದುಕೊಂಡಿದ್ದೀವಿ. ಅನಿಲ ವೆಚ್ಚ ಏನಿತ್ತು ಅದನ್ನೇ ತೆಗೆದುಕೊಂಡಿದ್ದೀವಿ. ಫುಲ್ಲಾಗಿ ನೋಡೋಣ ಒಂದು ಸಲ. ಇಲ್ಲಿ ನೋಡಬೇಕಂತಂದರೆ ಈಗ ಅಡುಗೆಯವರ ಸಂಭಾವನೆ ಸಾವಿರದ ಕ್ಲೋಸಿಂಗ್ ಬ್ಯಾಲೆನ್ಸ್ ಸಾವಿರದ ಎಪ್ಪತ್ತಾರು ಇತ್ತು, ಅದು ಸಾವಿರದ ಎಪ್ಪತ್ತಾರು ಆಯಿತು. ಅನಂತರ ಸ ಸಿ ಜಿ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತಿತ್ತು, ಇದು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತು ಸಿ ಜಿ ಅದೇ ರೀತಿ ತೆಗೆದುಕೊಂಡಿದ್ದೀವಿ. ಅನಂತರ ಘಟ ಅನಿಲ ವೆಚ್ಚ ಏಳು ಸಾವಿರದ ಆರುನೂರ ಐವತ್ತಾರು ಇತ್ತು, ಇಲ್ಲೂ ಸಹ ಏಳು ಸಾವಿರದ ಆರುನೂರ ಐವತ್ತು. ಇಲ್ಲಿ ಲಾಸ್ಟು ಇವೆಲ್ಲ ಸೇಮ್ ಟು ಸೇಮ್ ಬರ್ತವೆ. ಮೂವತ್ತಾರು ಸಾವಿರದ ನೂರ ಎಪ್ಪತ್ತೆರಡು ರೂಪಾಯಿ ಅರವತ್ತ್ನಾಲ್ಕು ಪೈಸೆ. ಇದನ್ನೇ ನಾವು ಇಲ್ಲಿ ಮೂವತ್ತಾರು ಸಾವಿರದ ನೂರ ಎಪ್ಪತ್ತೆರಡು ರೂಪಾಯಿ ಅರವತ್ತ್ನಾಲ್ಕು ಪೈಸೆನ ತೆಗೆದುಕೊಂಡಿದ್ದೀವಿ. ಈ ಹಣ ಪಾಸ್ಬುಕ್ನಲ್ಲಿ ಕೊನೆಗೆ ಬ್ಯಾಲೆನ್ಸ್ ಏನಿದೆ ಅದರಲ್ಲಿ ನಮಗೆ ಗೊತ್ತಾಗುತ್ತೆ. ಇಲ್ಲಿ ಬ ಇಷ್ಟು ಹಣ ಇರತಕ್ಕಂಥದ್ದು ಬ್ಯಾಲೆನ್ಸಲ್ಲೂ ಈ ಹಣ ಇದೆ ಅಂತ ಅಂದರೆ ನಮ್ಮ ಈ ಲೆಕ್ಕ ಸರಿಯಾಗಿದೆ ಅಂತ ತಾಳೆ ನೋಡ್ಕೋಬೋದು. ಆನಂತರ ಖರ್ಚಿನಲ್ಲಿ ನಾವು ಖರ್ಚಿನ ಬಗ್ಗೆ ಹೇಳ್ತಾ ಇದ್ದೆ. ಖರ್ಚಿನಲ್ಲಿ ನಾವು ಇಲ್ಲಿ ಯಾವುದು ಈ ದಿನಾಂಕಕ್ಕೆ ಯಾವುದು ಖರ್ಚಾಗಿಲ್ಲ ಅಂತ ಗೊತ್ತಾಗುತ್ತೆ. ಹೇಗೆಂದರೆ ಇಲ್ಲಿ ಖರ್ಚು ಕಾಲಮಲ್ಲಿ ನಾವು ಏನು ಯಾವುದೇ ಟ್ರಾನ್ಸಾಕ್ಷನ್ನು ಇಲ್ಲ. ಸೊ ಇಲ್ಲಿ ಏನು ಮಾಡ್ತೀವಿ, ಇಲ್ಲೂ same to same O B ಖರ್ಚನ್ನು ಕೂಡಿ ಸಿ ಬಿಯನ್ನು ಬರಿತೀವಿ. ಅಂದರೆ ಇದನ್ನು ಇದನ್ನು ಕೂಡಬಾರ್ದು, ಇದನ್ನು ಇದನ್ನು ಕೂಡೋದು, ಇದನ್ನು ಇದನ್ನು ಕೂಡೋದು, ಲಾಸ್ಟಿಗೆ ಒಟ್ಟುನ ಎರಡನ್ನೂ ಕೂಡಿ ಬರೋದು. ಸೊ ಇದೆರಡು ಆದಮೇಲೆ ಮತ್ತೆ ಇಲ್ಲಿ ಖರ್ಚು ಕಾಲಮ್ನ ಸಿ ಬಿ ಏನಿದೆ, ಖರ್ಚು ಕಾಲಮ್ನ ಸಿ ಬಿ ಅಂದರೆ ಕ್ಲೋಸಿಂಗ್ ಬ್ಯಾಲೆನ್ಸ್ ಇದು ಬಂತು, ಏನು ಬಂತು ಇದನ್ನು ಜಮಾ ಕಾಲಮ್ನ ಪ್ರಾರಂಭಿಕ ಶುಲ್ಕ ಆಗುತ್ತೆ. ಹೇಗೆ ಅಂತಂದರೆ ಇಲ್ಲಿ ಖರ್ಚು ಕಾಲಮ್ನ ಸಿ ಬಿ ಇದು ಏನಿತ್ತು ಇದು ಇಲ್ಲಿ ಮುಂದಿನ ಒಂದು ಟ್ರಾನ್ಸಾಕ್ಷನ್ನ ಬರೆಯೋಕ್ಕೂ ಮುಂಚೆ ಈ ಒ ಬಿ ಆಗಿ ಬರುತ್ತೆ. ಅಂದರೆ ಇದೇ ಸೇಮ್ ಟು ಸೇಮ್ ಬರುತ್ತೆ. ಇಲ್ಲಿ ನೋಡ್ಬೋದು ಸಾವಿರದ ಎಪ್ಪತ್ತಾರು ಇತ್ತು, ಅದೇ ಸಾವಿರದ ಎಪ್ಪತ್ತಾರು ಸಂಭಾವನೆ ಬಂದಿದೆ.
ಇದೇನಿತ್ತು ಸಿ ಜಿ ಎಷ್ಟಿತ್ತು ಅಷ್ಟೇ ಬರುತ್ತೆ. ಆ ನಂತರ ಇಲ್ಲಿ ಜಮಾದಲ್ಲಿ ಆಗಲೇ ಹೇಳ್ದಂಗೆ ಮತ್ತೆ ಇನ್ನೊಂದು ಜಮಾ ಬಂತು. ಇದೇ ರೀತಿ ಜಮಾವನ್ನು ತೆಗೆದುಕೊಂಡು ಟೋಟಲ್ ಆಗ್ತಕ್ಕಂಥದ್ದು. ಅದೇ ರೀತಿ ಖರ್ಚನ್ನು ಮತ್ತೆ ಖರ್ಚಿನ ಕಾಲಮಲ್ಲಿ ಇಲ್ಲಿ ಈ ದಿನಾಂಕಕ್ಕೆ ಯಾವುದೂ ಇಲ್ಲ, ಅದನ್ನು ಹಾಗೆ ಖಾಲಿ ಬಿಟ್ಟಿರ್ತಕ್ಕಂಥದ್ದು. ಇಲ್ಲಿ ಒಂದು ಖರ್ಚಿಂದು ಒಂದು ನೋಡೋಣ. ಇಲ್ಲಿ ಖರ್ಚಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಹಾಕ್ತಕ್ಕಂಥದ್ದು ಅನ್ನೋದು. ಈಗ ಇಲ್ಲಿ ಒಂದು ಖರ್ಚು ಆಗಿದೆ. ಟೋಟಲ್ ಏನಂದರೆ ಐದು ಸಾವಿರದ ಏಳ್ನೂರ ಐದು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಖರ್ಚಾಗಿದೆ. ಸೊ ಇದನ್ನು ತೋರಿಸಿದ್ದಾರೆ. ಯಾವ್ಯಾವ ಹೆಡ್ ವೈಸ್ ತೋರಿಸಿದ್ದಾರೆ. ಮೂರು ಸಾವಿರದ ನೂರ ನಲವತ್ತೆರಡು ಇದು ಸಿ ಜಿಗೆ ಸಂಬಂಧಪಟ್ಟಂತೆ ಖರ್ಚು ಮಾಡಿದ್ದಾರೆ. ಆನಂತರ ಸಾವಿರದ ಒಂಬೈನೂರ ಐವತ್ತೊಂದು ಇದನ್ನು ಅನಿಲ ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಇನ್ನು ನಾನ್ನೂರ ನಾನ್ನೂರ ಹತ್ತು ರೂಪಾಯಿ ಮತ್ತು ಇನ್ನೂರ ಹದಿನೆಂಟು ರೂಪಾಯಿ ಇದನ್ನು ಕ್ಷೀರ ಭಾಗ್ಯದ ಸಕ್ಕರೆ ಮತ್ತು ಇತರೆ ಖರ್ಚನ್ನು ಮಾಡಿದ್ದಾರೆ. ಈ ಖರ್ಚನ್ನು ಮಾಡ್ತಕ್ಕಂಥದ್ದು ಒಂದು ಖರ್ಚಿನ ಒಂದು ಇದನ್ನು ಇಷ್ಟೇ ಹಾಕಬೇಕು ಅನ್ನೋದು ಹೇಗೆ ಅಂತ ಅಂದರೆ, ಒಂದು ಮಕ್ಕಳ ಒಂದು ಶಾಲೆಯ ಆಜ ಬಿಸಿ ಊಟದಲ್ಲಿ ಊಟ ಮಾಡಿದಂಥ ಮಕ್ಕಳ ಸಂಖ್ಯೆ ಆಧಾರದ ಮೇಲೆ ಸಿ ಜಿ ಮತ್ತು ಗ್ಯಾಸಿಂದ ಆಗ್ಬೋದು, ಇತರೆ ಆಗ್ಬೋದು, ಸಕ್ಕರೆದಾಗ್ಬೋದು, ಎಲ್ಲದನ್ನೂ ಸಹ ಹಾಕ್ತೀವಿ. ಇದರ ಬಗ್ಗೆ ಎಷ್ಟೆಷ್ಟು ಬರುತ್ತೆ ಒಂದೊಂದು ಮಗುವಿಗೆ ಖರ್ಚು ಅನ್ನೋದನ್ನ ಇನ್ನು ಅಕ್ಷರ ದಾಸೋಹ ಕಚೇರಿಲಿ ತಿಳ್ಕೋಬೇಕಾಗತ್ತೆ. ಸೊ ಅದನ್ನು ನೋಡ್ಕೊಂಡು ನಾವು ಈ ಹಣವನ್ನು ಇಷ್ಟು ಖರ್ಚನ್ನು ಮಾಡ್ತೀವಿ. ಖರ್ಚನ್ನು ಮಾಡಿದ ನಂತರ ಇಲ್ಲಿ ಇದರದ್ದು ಟೋಟಲ್ ನಮಗೆ ಒಟ್ಟು ಖರ್ಚು ಎಷ್ಟಾಯಿತು, ಇವೆಲ್ಲನೂ ಕೂಡಿದರೆ, ಈ ನಾಲ್ಕನ್ನು ಕೂಡಿದರೆ ಎಷ್ಟು ಬರುತ್ತೆ ಅದನ್ನು ಇಲ್ಲಿ ಒಟ್ಟು ಬರಿತೀವಿ. ಆನಂತರ ಇಲ್ಲಿ ಖರ್ಚಿನಲ್ಲಿ ಮುಖ್ಯವಾಗಿ ಜಮಾದಲ್ಲಿ ಕೂಡ್ತೀವಿ, ಒ ಬಿನೂ ಮತ್ತು ಜಮಾನು ಕೂಡ್ತೀವಿ. ಇಲ್ಲಿ ಖರ್ಚಿನಲ್ಲಿ ಒ ಬಿ ಮತ್ತು ಖರ್ಚನ್ನ ಕಳೆದು ಬರಿತೀವಿ. ಸೊ ಇಲ್ಲಿ ಮೊದಲನೇದು ನೋಡಿದರೆ ಇಲ್ಲಿ ಅಡುಗೆಯವರ ಸಂಭಾವನೆ ಪ್ರಾರಂಭಿಕ ಶುಲ್ಕ ಸಾವಿರದ ಎಪ್ಪತ್ತಾರು ಇತ್ತು, ಖರ್ಚು ಇಲ್ಲೇನೂ ಆಗಿಲ್ಲ. ಸೊ ಒಟ್ಟು ಇಲ್ಲಿ ಕ್ಲೋಸಿಂಗ್ ಬ್ಯಾಲೆನ್ಸು ಅಷ್ಟೇ ಬರುತ್ತೆ. ಇನ್ನು ಎರಡನೇದು ನೋಡೋಣ. ಇಲ್ಲಿ ಎರಡನೇದು ಸಿ ಜಿ ಇಪ್ಪತ್ತೈದು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಇತ್ತು. ಇಲ್ಲಿ ಈ ಒಂದು ದಿನಾಂಕ ಖರ್ಚಾಯಿತು ಮೂರು ಸಾವಿರದ ನೂರ ನಲವತ್ತೆರಡು. ಇಪ್ಪತ್ತೈದು ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಮೂರು ಸಾವಿರದ ನೂರ ನಲವತ್ತೆರಡನ್ನು ಕಳೆದ್ರೆ ಇದು ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಂಬತ್ತ್ಮೂರು ರೂಪಾಯಿ ಬರುತ್ತೆ. ಇಲ್ಲಿ ಕಳೀತಾ ಹೋಗ್ತೀವಿ. ಇದರಲ್ಲೂ ಅಷ್ಟೇ, ಇದರಿಂದ ಒ ಬಿಯಿಂದ ಖರ್ಚನ್ನು ಕಳೀತೀವಿ, ಟೋಟಲ್ಲು ಇಷ್ಟು ಉಳಿಯುತ್ತೆ. ಇದನ್ನು ಕಳೆದು ಬರೀತಕ್ಕಂಥದ್ದು. ಇಲ್ಲೆಲ್ಲ ಕಳೆದು ಬರಿತೀವಿ. ಲಾಸ್ಟ್ ಒಟ್ಟುನಲ್ಲೂ ಹಾಗೆ ಒಟ್ಟು ಅರವತ್ತ್ಮೂರು ಸಾ ಅರವತ್ತಾರು ಸಾವಿರದ ಮುನ್ನೂರ ಅರವತ್ತಾರು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಇತ್ತು. ಅದರಲ್ಲಿ ಇದನ್ನು ಕಳೆದಿರ್ತಕ್ಕಂಥದ್ದು ಐದು ಸಾವಿರದ ಐದು ಸಾವಿರದ ನೂರು ಏಳ್ನೂರ.
ಒಟ್ಟು ಉಳಿದಿದ್ದು ಅರವತ್ತು ಸಾವಿರದ ಐನೂರ ಎಂಬತ್ತೊಂಬತ್ತು ರೂಪಾಯಿ ಅರವತ್ತ್ನಾಲ್ಕು ಪೈಸೆ ಉಳೀತು. ಈ ರೀತಿ ಕಳೀತಕ್ಕಂಥದ್ದು. ಹೀಗೆ ಜಮಾ ಮತ್ತು ಖರ್ಚಿಗೆ ಸಂಬಂಧಪಟ್ಟಂತೆ ಈ ಎರಡು ಪೇಜುಗಳಲ್ಲಿ ಈ ರೀತಿ ಒಂದು ಟ್ರಾನ್ಸಾಕ್ಷನ್ನ ಮಾಡ್ತಕ್ಕಂಥದ್ದು. ಮೇಯ್ನಾಗಿ ನಮಗೆ ಇದೊಂದು ಮುಖ್ಯವಾಗಿ ನೋಡ್ಕೊತಕ್ಕಂಥದ್ದು. ಇಲ್ಲಿ ಜಮಾದಲ್ಲಿ ಏನು ಸಿ ಬಿ ಬರುತ್ತೆ, ಇದು ಇಲ್ಲಿ ಖರ್ಚಿನಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಆಗುತ್ತೆ. ಸೇಮ್ ಅಕ್ಷರದ ಇದು S S A cash book ನಗದು ಪುಸ್ತಕ ಏನಿದೆ ಅದೇ ರೀತಿ. ಆನಂತರ ಇದರಲ್ಲಿ ಬಂದಂಥ ಕ್ಲೋಸಿಂಗ್ ಬ್ಯಾಲೆನ್ಸ್ ಏನು ಬರುತ್ತೆ ಅದು ಮತ್ತೆ ಮುಂದಿನ ಟ್ರಾನ್ಸಾಕ್ಷನ್ ಜಮಾದಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಆಗುತ್ತೆ. ಆನಂತರ ಇಲ್ಲಿ ಏನು ಕ್ಲೋಸಿಂಗ್ ಬ್ಯಾಲೆನ್ಸ್ ಬಂತು ಅದು ಮುಂದಿನ ಇದರಲ್ಲಿ ಓಪನಿಂಗ್ ಬ್ಯಾಲೆನ್ಸು ಆಗುತ್ತೆ. ಇಲ್ಲಿ ಇದಾದ ನಂತರ ಒಂದು ವರ್ಷದ ಅಂತ್ಯದ ನಂತರ ನಾವು ಒಂದು ಗೋಶ್ವಾರೆಯನ್ನು ಹಾಕ್ಬೋದು ಈ ರೀತಿ ಅಕ್ಷರ ದಾಸೋಹಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಏನಂತಂದರೆ ಗೋಶ್ವಾರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಸಂಬಂಧಪಟ್ಟೆ ಒಟ್ಟು ಅದೇ ಅಲ್ಲಿ ಇರ್ತಕ್ಕಂಥ ಮುಖ್ಯವಾದ ಹೆಡ್ಡುಗಳನ್ನ ತಗೊಂಡಿದ್ದಾರೆ. ಅಂದರೆ ಜಮಾ ಆಗಿರೋಂಥದ್ದು, ಖರ್ಚಾಗಿರೋಂಥ ಹೆಡ್ಡುಗಳನ್ನ ಮಾತ್ರ ತೆಗೆದುಕೊಂಡಿದ್ದಾರೆ. ಅಡುಗೆಯವರ ಸಂಭಾವನೆ, ಸಿ ಜಿ, ಗ್ಯಾಸು, ಕ್ಷೀರಭಾಗ್ಯಕ್ಕೆ ಸಂಬಂಧಪಟ್ಟಂತೆ ಬಡ್ಡಿ, ಇತರೆ ಒಟ್ಟನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಇಲ್ಲಿ ಪ್ರಾರಂಭಿಕ ಶುಲ್ಕ, ಜಮಾ, ಒಟ್ಟು, ಖರ್ಚು, ಉಳಿಕೆ. ಇಲ್ಲಿ ಪ್ರಾರಂಭಿಕ ಶುಲ್ಕ ಅಂದರೆ ಹಿಂದಿನ ವರ್ಷ ಇರ್ ಉಳಿಕೆ ಆಗಿರ್ತಕ್ಕಂಥದ್ದು. ಅಂದರೆ ಇದನ್ನು ಸಹ ನಾವು ಮಾರ್ಚ್ ಮೂವತ್ತೊಂದರ ಅಂತ್ಯಕ್ಕೆ ತೆಗೆದುಕೊಂತೀವಿ. ಮಾರ್ಚ್ ಮೂ ಕಳೆದ ವರ್ಷ ಮಾರ್ಚ್ ಮೂವತ್ತೊಂದರ ಅಂತ್ಯಕ್ಕೆ ಏನು ಉಳಿದಿತ್ತು ಅದು ಏಪ್ರಿಲ್ ಒಂದನೇ ತಾರೀಕಿಗೆ ಈ ಪ್ರಾರಂಭಿಕ ಶುಲ್ಕ ಏನು ಉಳಿದಿತ್ತು ಈ ಎಡ್ವಾರು ಅದನ್ನು ಬರೀತಕ್ಕಂಥದ್ದು. ಅದಾದ ನಂತರ ಈ ವರ್ಷದ ಒಟ್ಟು ಜಮಾ, ಈ ವರ್ಷದಲ್ಲಿ ಅಡುಗೆಯವರ ಒಂದು ಸಂಬಳ ಜಮಾ ಆಗಿಲ್ಲ, ಯಾಕೆಂದರೆ ಅವ್ರ ಬ್ಯಾಂಕ್ ಅಕೌಂಟ್ಗೆ ಹೋಗ್ತಾ ಇದೆ. ಸ ಸಿ ಜಿ ಇಪ್ಪತ್ತೈದು ಸಾವಿರದ ಐನೂರ ಇಪ್ಪತ್ತೈದು ಟೋಟಲ್ ಜಮಾ ಆಗಿದೆ. ಇನ್ನು ಅಡುಗೆ ಗ್ಯಾಸಿನ ಹಣ ಎಷ್ಟಾಗಿದೆ, ಸಕ್ಕರೆಗೆ ಎಷ್ಟಾಗಿದೆ, ಇತರೆಗೆ ಎಷ್ಟಾಗಿದೆ, ಮತ್ತು ಸ ಕ್ಷೀರಭಾಗ್ಯದ್ದು ಗ್ಯಾಸ್ ಎಷ್ಟಾಗಿದೆ, ಬಡ್ಡಿ ಇಷ್ಟಾಗಿದೆ, ಈ ಥರ ಇಷ್ಟು ಜಮಾ. ಇದಿಷ್ಟು ಒಟ್ಟು ಐವತ್ತೊಂದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ. ಇವೆಲ್ಲನೂ ಕೂಡಿದರೆ ಐವತ್ತೊಂದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಬರುತ್ತೆ. ಅನಂತರ ಇದರಲ್ಲಿ ಒಟ್ಟು ಮಾಡ್ತ ಒಟ್ಟು ಮಾಡ್ತಕ್ಕಂಥದ್ದು ಅಂದರೆ ಇದು ಇಲ್ಲಿಯೂ ಸಹ ಪ್ರಾರಂಭಿಕ ಶುಲ್ಕ ಮತ್ತು ಜಮಾ ಇವೆರಡನ್ನೂ ಕೂಡಿ ಒಟ್ಟನ್ನು ಕೊಟ್ಟಿದ್ದಾರೆ ಹದಿನಾರು ಸಾವಿರದ ಐನೂರು. ಆನಂತರ ಇಲ್ಲೂ ಸಹ ಸಿ ಜಿನಲ್ಲೂ ಇವೆರಡನ್ನೂ ಕೂಡಿ ಬರೆದಿದ್ದಾರೆ. ಎಲ್ಲದರಲ್ಲೂ ಸಹ ಇಲ್ಲಿ ಒಟ್ಟುನಲ್ಲೂ ಲಾಸ್ಟ್ ನೋಡಿದರೆ ಇದನ್ನು ಇದನ್ನು ಕೂಡಿ ಇದನ್ನು ಒಟ್ಟು ಮಾಡುತ್ತೆ, ಒಟ್ಟು ಬರುತ್ತೆ. ಆನಂತರ ಇಲ್ಲಿ ಖರ್ಚನ್ನು ನೋಡ್ಕೊಳ್ತಕ್ಕಂಥದ್ದು. ಖರ್ಚಿಗೆ ಸಂಬಂಧಪಟ್ಟಂತೆ ಇಲ್ಲಿ ಇಲ್ಲಿ ಒಟ್ಟು ಹದಿನಾರು ಸಾವಿರದ ಐನೂರು ಇತ್ತು. ಇದರಲ್ಲಿ ಖರ್ಚು ಈ ವರ್ಷದಲ್ಲಿ ಇಷ್ಟು ಖರ್ಚಾಯಿತು, ಟೋಟಲ್ಲು ಹದಿನೈದು ಸಾವಿರದ ನಾನ್ನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಅದನ್ನು ಬರ್ತಕ್ಕಂಥದ್ದು. ಈ ವರ್ಷದ ಎಲ್ಲ ಖರ್ಚನ್ನು ಬರೆಯುವಂಥದ್ದು. ಆನಂತರ ಉಳಿಕೆ ಅಂದರೆ ಈ ಒಟ್ಟುನಲ್ಲಿ ಒಟ್ಟು ಒಟ್ಟು ಏನಿದೆ ಇದರಲ್ಲಿ ಖರ್ಚನ್ನು ಕಳೆದ್ರೆ ಬರ್ತಕ್ಕಂಥದ್ದು ಉಳಿಕೆ. ಅಂದರೆ ಹದಿನಾರು ಸಾವಿರದ ಐನೂರಲ್ಲಿ ಹದಿನೈದು ಸಾವಿರದ ನಾನ್ನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಕಳೆದ್ರೆ ಸಾವಿರದ ಎಪ್ಪತ್ತಾರು ರೂಪಾಯಿ ಬರುತ್ತೆ. ಸೊ ಅದೇ ರೀತಿ ಸಿ ಜಿದು ಇವೆಲ್ಲ ಕಳೆದು ಬರೀತಕ್ಕಂಥದ್ದು. ಟೋಟಲ್ ಬಂದರೆ ಇಷ್ಟಿತ್ತು. ಇದರಲ್ಲಿ ಇದನ್ನು ಎರಡು ಸ ಇದನ್ನು ಕ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಅರವತ್ತಾರು ಕಳೆದ್ರು ಅರವತ್ತು ಸಾವಿರದ ಐನೂರ ಎಂಬತ್ತೊಂಬತ್ತು ರೂಪಾಯಿ ಅರವತ್ತ್ನಾಲ್ಕು ಪೈಸೆ ಉಳೀತು. ಇದಿಷ್ಟು ಈ ರೀತಿ ಮಾಡ್ತಕ್ಕಂಥದ್ದು ಇದು. Thank you. ಈಗ ಮುಂದಿನ ವಿಡಿಯೋ ಇಲ್ಲಿ ಸ್ಕ್ರೀನ್ ಎಂಡಲ್ಲಿ ಕಾಣಿಸ್ತಾ ಇದೆ, ವೋಚರ್ ಫೈಲನ್ನು ಮಾಡ್ತಕ್ಕಂಥದ್ದು. ಅಕ್ಷರ ದಾಸೋಹಕ್ಕೆ ಸಂಬಂಧಪಟ್ಟಂತೆ ವೋಚರ್ನ ಯಾವ ರೀತಿ ನಿರ್ವಹಣೆಯನ್ನು ಮಾಡೋಂಥದ್ದು ಅದನ್ನು ಕ್ಲಿಕ್ ಮಾಡಿ, ಅವಶ್ಯಕತೆ ಇದ್ದಲ್ಲಿ ನೋಡಿ. ಇದುವರೆಗೂ ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. Thank you, thank you all.